ಜೈನ ಕಾಶಿ ಟ್ರಸ್ಟ್, ಜೈನ ಮಠ ಮೂಡುಬಿದ್ರೆ, ಮೂಡುಬಿದ್ರೆ ಆಳ್ವಾಸ್ ಕಾಲೇಜು ಹಾಗೂ ಪ್ರಾಚ್ಯ ಸಂಚಯ ಜೈನ ಕಾಶಿ ಟ್ರಸ್ಟ್, ಜೈನ ಮಠ ಮೂಡುಬಿದ್ರೆ, ಮೂಡುಬಿದ್ರೆ ಆಳ್ವಾಸ್ ಕಾಲೇಜು ಹಾಗೂ ಪ್ರಾಚ್ಯ ಸಂಚಯ ಸಂಶೋಧನಾ ಕೇಂದ್ರ ಉಡುಪಿ ಇದರ ಸಂಯುಕ್ತ ಆಶ್ರಯದಲ್ಲಿ ಮಳೆಕಾಡು ತೋಪು ಜೈವಿಕ ಕಣಜ ನಿರ್ಮಿತ ಅಪೂರ್ವ ರಾಷ್ಟ್ರೀಯ ಕಾರ್ಯಕ್ರಮವನ್ನು ಆಗಸ್ಟ್ 15ರಂದು ಮೂಡುಬಿದ್ರೆ ಸಾವಿರ ಕಂಬ ಬಸದಿಯಲ್ಲಿ ಆಯೋಜಿಸಲಾಗಿದೆ ಎಂದು ಪ್ರಾಚ್ಯ ಸಂಚಯ ಸಂಶೋಧನಾ ಕೇಂದ್ರದ ನಿರ್ದೇಶಕ ಪ್ರೊಫೆಸರ್ ಎಸ್.ಎ. ಕೃಷ್ಣಯ್ಯ ತಿಳಿಸಿದ್ದಾರೆ. ಉಡುಪಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಅವರು, ಡಾಕ್ಟರ್ ಸ್ವಸ್ತಿ ಶ್ರೀ ಚಾರುಕೀರ್ತಿ ಭಟ್ಟಾರಕ ಸ್ವಾಮೀಜಿ ಕಾರ್ಯಕ್ರಮ ಉದ್ಘಾಟಿಸಲಿದ್ದಾರೆ. ಮಾಜಿ ಸಚಿವ ಪ್ರಮೋದ್ ಮಧ್ವರಾಜ್, ಮೂಡಬಿದ್ರೆ ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನದ ಅಧ್ಯಕ್ಷ ವಿವೇಕ್ ಆಳ್ವಾ, ಉದ್ಯಮಿ Vishwanath Shenoy, professor UC Niranjan, doctor Gananath Hekkar ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ ಎಂದರು. ಇನ್ನು ಈ ಸಂದರ್ಭ ಸಮಾಜ ಸೇವಕ ಗಣೇಶ್ ರಾಜ್ ಸರಳಬೆಟ್ಟು ಉಪಸ್ಥಿತರಿದ್ದರು.
ಈಗ ಈ ತೌಕ್ತೆ ಮತ್ತು ಈ ರಸ್ತೆ ಉದ್ದಕ್ಕೂ ಮರಗಳನ್ನು ಕಟ್ಕೊಂಡು ಹೋದ್ರೆ, ಕಡ್ಕೊಂಡು ಹೋದ್ರಲ್ಲ ಎಲ್ಲ ಕಡೆ, ಪ್ರಕೃತಿ ವಿಕೋಪ ಬೇರೆ, ಮನುಷ್ಯನ ಒಂದು ವಿಕೃತಿ ಬೇರೆ. ಸೊ ಈ ಎಲ್ಲ ನೋಡಿದರೆ ಈಗ ಇನ್ನೂ ಕಡಿಮೆ ಆಗಿದೆ. ಸೊ ಇದನ್ನೆಲ್ಲ ಗಮನದಲ್ಲಿಟ್ಕೊಂಡು it is a long term process. ಒಂದು ರೀತಿಯಲ್ಲಿ ನಾವು ನಮ್ಮದೇ ನಿಷ್ಠೆಯಲ್ಲಿ ಹಸಿರು ಶಿಷ್ಟಾಚಾರವನ್ನು ಉನ್ನತೀಕರಣಗೊಳಿಸಬೇಕು, ಸದೃಢೀಕರಣಗೊಳಿಸಬೇಕು ಅನ್ನೋ ಉದ್ದೇಶದಿಂದ ಹಸಿರು ಧರ್ಮ ಸತ್ಕಾರ್ಯ ಮಳೆಕಾಡು ತೋಪು ಜೈವಿಕ ಕಣಜ ನಿರ್ಮಿತಿ ಅನ್ನುವ ಒಂದು ಅಪೂರ್ವವಾದಂಥ ರಾಷ್ಟ್ರೀಯ ಕಾರ್ಯಕ್ರಮ. ಯಾಕೆ ರಾಷ್ಟ್ರೀಯ ಕಾರ್ಯಕ್ರಮ ಅಂತ ಹೇಳ್ತಾ ಇದ್ದೀನಿ ಅಂದರೆ, ಕೇವಲ ಕರ್ನಾಟಕದಲ್ಲಿ ಮಾಡ್ತಾ ಇಲ್ಲ. ಮೊನ್ನೆ ತಾನೇ ಅಹಮದಾಬಾದಿಂದ ಬಂದು 300 ಗಿಡಗಳನ್ನು ನಮ್ಮಿಂದ ತೆಗೆದುಕೊಂಡು ಹೋದರು ಮಹಾಜನಂ ಸಂಸ್ಥೆಯವರು. ಹೀಗೆ ಬೇರೆ ಬೇರೆ ಕಾಲಘಟ್ಟದಲ್ಲಿ ನಾವು ಬೇರೆ ಬೇರೆ ಕಡೆ ಶ್ರೀಶೈಲಂ ಇರ್ಬೋದು, ಕಾಕೋಳಂ ಇರ್ಬೋದು, ತಿರುಪತಿ ಇರ್ಬೋದು, ಮುಂಬೈ ಇರ್ಬೋದು, ಡೆಲ್ಲಿ ಇರ್ಬೋದು, ಹೀಗೆ ಬೇರೆ ಬೇರೆ ಕಡೆ ಸದ್ದು ಗದ್ದಲವಿಲ್ಲದೆ ಮಾಡ್ತಾ ಇದ್ದೀವಿ ನಮ್ಮ ಕೆಲಸವನ್ನು. ಇವತ್ತು ಈ 79ನೇ ಸ್ವಾತಂತ್ರ್ಯೋತ್ಸವದ ಭಾಗವಾಗಿ ಇದೊಂದು ಅಪೂರ್ವ ಕಾರ್ಯಕ್ರಮ.